ನೇಗಿಲ ಯೋಗಿಗೆ, ಸಂಯುಕ್ತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಹಿರಿಯ ಹೋರಾಟಗಾರರೇ, ಏನಿವತ್ತು ದೇವನಹಳ್ಳಿಲಿ ಆಗ್ತಾ ಇದೆ ಅದು ನಾಳೆ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳು ಇದೇ ಒಂದು ವ್ಯವಸ್ಥೆಯನ್ನ, ಇದೇ ಒಂದು ಹುನ್ನಾರನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಉದ್ದೇಶನೇ ಹೊರತು ರೈತರು ಭೂಮಿ ಕಿತ್ಕೊಳ್ಳಕ್ ಆಗ್ತಾ ಇಲ್ಲ, ಕಿತ್ಕೊಳ್ಳೋಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿ ಇಡೀ ಕಾರ್ಪೊರೇಟ್ ಸಂಸ್ಥೆಗೆ ಕೊಡೋಂಥ ಎಲ್ಲ ಹುನ್ನಾರಗಳು ನಮ್ಮಿಂದ ನಡೀತಾ ಇದೆ. ಹಾಗಂತಲೇ ಕಾನೂನುಗಳನ್ನ ರೂಪಿಸ್ತಾ ಇದ್ದಾರೆ. ಹಾಗಾಗಿ ನಾವು ಬಹಳ ಎಚ್ಚೆತ್ಕೊಂಡು ಏನು police, C R P, military ನಮ್ಗೇನು ಅವಶ್ಯಕತೆ ಇಲ್ಲ. ನಾವು ಮನೆ ಕರೆಂಟ್ ಚಾರ್ಜ್ ಇಪ್ಪತ್ತೈದು ವರ್ಷಗಳಿಂದ ಕರೆಂಟ್ ಚಾರ್ಜ್, ಮನೆ ಕರೆಂಟ್ ಚಾರ್ಜ್ ಕಟ್ಟಿಲ್ಲ. ಯಾವುದೇ ಮಿಲಿಟ್ರಿ ತಗೊಂಬಂದ್ರು ಕಟಿಂಗ್ ಪ್ಲೇಯರ್ ಆಗಕ್ ಬಿಟ್ಟಿಲ್ಲ ನಮ್ಮ ಕಡೆ. ಹಾಗಾಗಿ ಏನು ನಮ್ಗೆ ಇದು ದೊಡ್ಡ ವಿಷಯ ಅಲ್ಲ. ಸಿದ್ದರಾಮಯ್ಯ ಇರ್ಬೋದು, ಅವರಪ್ಪ ಇರ್ಬೋದು, ಮೋದಿ ಇರ್ಬೋದು, ನಮ್ಮ ಕೆಲಸದ ಆಳು ಪಬ್ಲಿಕ್ ಸರ್ವೆಂಟ್ ಸಿದ್ದರಾಮಯ್ಯ. ನಾವು ಸರ್ಕಾರನೇ ಬದಲಾಯಿಸ್ತೀವಿ, ಸಿದ್ದರಾಮಯ್ಯ ಬದಲಾಯಿಸಕ್ಕಾಗಲ್ವಾ? ಹಾಗಾಗಿ ನಮ್ಮಲ್ಲಿ ಆ ಛಲ ಇರಬೇಕು. ಎಲೆಕ್ಷನ್ಗಳಲ್ಲಿ ಅವ್ರ ಯಾರ ಪರನು ನಿಲ್ಬಾರ್ದು. ಲೀಡ್ರು ಯಾರು? ನಾನಲ್ಲ ಲೀಡ್ರು, ವಿಷಯ ಲೀಡ್ರು. ನೂ ಸಾವಿರದ ನೂರ ಎಪ್ಪತ್ತೇಳು ಎಕರೆ ಜಮೀನು ಲೀಡ್ರು ತಿಳ್ಕೊಳ್ಳಿ. ನಾನ್ ಲೀಡ್ರ್ ಆದ್ರೆ ಆಗಲ್ಲ. ಇವತ್ತು ಲೀಡ್ರು ಎಲ್ರೂ ಲೀಡರ್ ಆಗ್ಬೇಕು, ಸಾಮೂಹಿಕ ಎಲ್ರೂ ಲೀಡರ್ ಆಗ್ಬೇಕು. ನಾವು ನನ್ನನ್ನ ನಂಬಾರ್ದು ನೀವು. ಹಾಗಾಗಿ ವಿಷಯಗಳು ನೀರ್ ಲೀಡರ್ ಆಗ್ಬೇಕು ನಮ್ಗೆ. ದೇವನಹಳ್ಳಿಯ ಮೂವತ್ಮೂರು ಹಳ್ಳಿಗಳ ವಿಷಯ ಲೀಡರ್ ಆಗ್ಬೇಕು. ಆಗ ಈ ಸಮಸ್ಯೆಗಳು ಬಗೆಹರಿತದೆ. ಒಬ್ಬೊಬ್ರು ಲೀಡರ್ಗಳಾದ್ರೆ ರೈತ ಚಳುವಳಿಗಳು, ದಲಿತ ಚಳುವಳಿಗಳು ದಿಕ್ ತಪ್ತವೆ. ನಾವೆಲ್ಲರೂ ಲೀಡರ್, ಸಾಮೂಹಿಕ ನಾವೆಲ್ಲರೂ ಲೀಡರ್ ಆಗ್ಬೇಕು, ವಿಷಯ ಲೀಡರ್ ಆಗ್ಬೇಕು. ಹಾಗಾಗಿ ಏನ್ ಇವತ್ತು ನಡೀತಾ ಇದೆ, ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದಾರೆ. ಮಾಡದೆ ಹೋದ್ರೆ ಪುನಃ ಈ ನಾಳೆನೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಕೈಗೆ ನಮ್ಗೆ ಏನ್ ಬರ್ಬೇಕು, ಹೂನಾರ ಹಾಕ್ತಿದ್ ಕೈಗಳಿಗೆ ಏನ್ ಬರ್ಬೇಕು ಹೇಳಿ? ಬಾರ್ಕೋಲು ಮತ್ತೆ ಪೊರ್ಕೆಗಳನ್ನ ತಗೋಬೇಕು. ನಾವು ಬಂದ್ ಬಂದ್ ಕಡೆ ಬಂದ್ ಬಂದ್ ಕಡೆ ಮೊಟ್ಟೆಗಳಲ್ಲಿ ಹೊಡಿಬೇಕು, ಟೊಮೊಟೊಗಳಲ್ಲಿ ಹೊಡಿಬೇಕು, ಕಪ್ಪು ಬಾವುಟಗಳನ್ನ ಪ್ರದರ್ಶನ ಮಾಡಬೇಕು. ರಾಜ್ಯದ ರೈತರು, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಏನಂತ ತಿಳ್ಕೊಂಡಿದ್ದಾರೆ ರಾಜಕಾರಣಿಗಳು ಇವರು. ಅವ್ರಿಗೆ ನಮ್ಮ ಮೇಲೆ ಭಯ ಇಲ್ಲ. ಇಷ್ಟಿಷ್ಟ ಬಂದ ಕಾನೂನು ಮಾಡಿ ಅವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಸಂವಿಧಾನ ಓದು, ಸಂವಿಧಾನ ಉಳಿಸು ಹೇಳ್ತಾರಲ್ಲ, ಇದೇ ಇಲ್ಲೆಲ್ಲ ಕೂತಿರೋ ರೈತರು ನಮ್ಗೆ ಭೂಮಿ ನಮಗೆ ಬೇಕು ಅಂದ್ರೆ ಇದು ಸಂವಿಧಾನ ಅಲ್ವಾ? ಇದು ಸಂವಿಧಾನ ಉಳಿಸೋದಲ್ವಾ? ಸಂವಿಧಾನ ಓದೋದಲ್ವಾ? ಸಿದ್ದರಾಮಯ್ಯನವರೇ, ಪುಸ್ತಕದಲ್ಲಿ ಲಾರಿ ಮೇಲೆ ಅಡ್ವರ್ಟೈಸ್ ಮಾಡ್ಬಿಟ್ರಾಗುತ್ತಾ? ಇವತ್ತು ನೂರಕ್ಕೆ ಐವತ್ತರಿಂದ ಅರವತ್ತು ಎಂಬತ್ತು ಭಾಗ ಜನ ಭೂಮಿ ನಮ್ಗೆ ಉಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಸಂವಿಧಾನ ಅಲ್ವಾ? ಇದು ಇದು.